ನಮಸ್ಕಾರ. ನೋಡಿ, ಇವತ್ತೊಂದು ಟಿಪ್ಸ್ ಹೇಳ್ಕೊಡ್ತಾ ಇದ್ದೀನಿ. ಈಗ ಯಾರಾದರೂ ಒಬ್ಬರು ಪೇಷಂಟ್ ಬಂದಿರ್ತಾರಲ್ಲ, ಅವರು ಸಬ್ಕಾನ್ಷಿಯಸ್ ಮೈಂಡಲ್ಲಿ ಇರ್ತಕ್ಕಂಥ ಸಮಸ್ಯೆ ಬಗ್ಗೆನೇ ತುಂಬ ಕೂರಿಸ್ಕೊಂಡ್ಬಿಟ್ಟಿರ್ತಾರೆ. ಈಗ ನೋಡಿ, ಏನೋ ಒಂದು ಟ್ರೀಟ್ಮೆಂಟ್ ತೆಗೆದುಕೊಂಡಿರ್ತಾರೆ ಅಂತ ತಿಳ್ಕೊಳ್ಳಿ, ಅದು ಗುಣ ಆಗ್ತಾ ಇರುತ್ತೆ. ಗುಣ ಆಗ್ತಿರೋದೂ ಕೂಡ ಆ ಸೆನ್ಸೇ ಇರೋದಿಲ್ಲ ಅವರಿಗೆ. ಆಗೇನು ಮಾಡಬೇಕು ಅಂತ ಅಂದರೆ, ಕೆಲವೊಂದೊಂದು ಟಿಪ್ಸ್ನ ನಾವು ಫಾಲೋ ಮಾಡಬೇಕಾಗತ್ತೆ. ಆ ಟಿಪ್ಸನ್ನ ನಾನು ಇವತ್ತು ಒಂದು ಟಿಪ್ಸನ್ನ ನಾನು ಹೇಳ್ಕೊಡ್ತಾ ಇದ್ದೀನಿ. ಈಗ ನೋಡಿ, ಇವಾಗ ಸಮಸ್ಯೆ ಬಗೆಹರಿತಾ ಇರುತ್ತೆ. ಬಗೆಹರಿತಿದ್ರೂ ನಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಕೂರಿಸ್ಕೊಂಡಿರ್ತೀವಿ. ಈಗೇನೋ ಒಂದು ನೆಗೆಟಿವ್ ಎನರ್ಜಿ ಇದೆ ಅಂತ ತಿಳ್ಕೊಳ್ಳಿ. ಆ ನೆಗೆಟಿವ್ ಎನರ್ಜಿ ಎಲ್ಲ ಕ್ಲಿಯರ್ ಆಗಿದ್ರೂ ಕೂಡ ನಾವು ಮನಸ್ಸಲ್ಲೇ ಇಟ್ಕೊಂಡಿರ್ತೀವಲ್ವ, ಓ ಇನ್ನೂ ನೆಗೆಟಿವ್ ಎನರ್ಜಿ ಇರಬೇಕೇನೋ ಹಾಗೆ ಹೀಗೆ ಅಂತೇಳಿ ಇಟ್ಕೊಂಡಿರ್ತೀವಲ್ಲ, ಅಂತಹ ಒಂದು ಮನಸ್ಸಿನಿಂದ ನಾವು ಹೊರಗಡೆ ಬರಬೇಕು ಅಂದರೆ ನಮ್ಮ ಮೈಂಡ್ ಟ್ರೈನಪ್ನ ಮಾಡ್ಕೋಬೇಕಾಗುತ್ತೆ. ಅದು ಬೇರೆ ಯಾರೂ ಮಾಡೋಕ್ಕಾಗಲ್ಲ, ನಮಗೆ ನಾವೇ ಆ ಟ್ರೈನಪ್ ಮಾಡ್ಕೋಬೇಕಾಗುತ್ತೆ. ಇವತ್ತು ಕೊಡೋವಂಥ ಟಿಪ್ಸ್ನ ಇದನ್ನು ಫಾಲೋ ಮಾಡಿ ನೋಡಿ, ಇದರಲ್ಲಿ ತುಂಬ ಒಳ್ಳೆ ರಿಸಲ್ಟ್ ಬಂದೇ ಬರುತ್ತೆ. ಇವಾಗ ನಿಮಗೇನೋ ಒಂದು ನೆಗೆಟಿವ್ ಎನರ್ಜಿ ಕಾಡ್ತಿರುತ್ತೆ, ಅಥವಾ ಮದ್ದಿಡಿಯಿಂದ ಬಂದಿರತಕ್ಕಂಥ ನೆಗೆಟಿವ್ ಎನರ್ಜಿ ಆಗಿರ್ಬೋದು, ಇಲ್ಲ ಸ್ವಾಭಾವಿಕ ಬಂದಿರತಕ್ಕಂಥದ್ದು ಆಗಿರ್ಬೋದು, ಇಲ್ಲ ನೀವು ಯಾವುದೋ ಒಂದು ಹಳೆಯ ಘಟನೆಯನ್ನು ಏನೋ ಒಂದು ನೆನ್ಪು ಮಾಡ್ಕೊತ ಚಿಂತೆ ಮಾಡೋದು ಆಗಿರ್ಬೋದು. ಇದು ಹೋಗ್ತಾ ಹೋಗ್ತಾ ಕ್ಲಿಯರ್ ಆಗುತ್ತೆ ನಮ್ಮ ಮೈಂಡ್ ಟ್ರೈನಪ್ ಮಾಡ್ಕೊಂಡಾಗ. ನಾನು ಸುಮಾರು ಜನನ ನೋಡ್ತೀನಲ್ಲ, ಅದು ಹುಷಾರು ಆಗ್ತಿದ್ರು ಕೂಡ ಅಷ್ಟೇ ಅವರು ಮೈಂಡಲ್ಲಿ ಕೂರಿಸ್ಕೊಂಡ್ಬಿಟ್ಟಿರ್ತಾರೆ, ಇಲ್ಲ ನಾನು ಹುಷಾರೇ ಆಗ್ತಾ ಇಲ್ಲ, ಏನೂ ಆಗ್ತಿಲ್ಲ, ನಾನು ಎಲ್ಲೋದ್ರೂ ಅಷ್ಟೇ, ಬರೀ ಈ ಥರ ಹೇಳ್ಕೊತಾನೆ ಇರ್ತಾರೆ. ಹೇಳ್ಕೊಂಡು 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 ಸಬ್ಕಾನ್ಷಿಯಸ್ ಮೈಂಡಲ್ಲಿ ಕೂರಿಸ್ಕೊಂಡಿರ್ತಾರೆ. ಅದರಿಂದ ಅವರಿಗೆ ಏನು ಕ್ಲಿಯರೇ ಆಗ್ತಾ ಇರೋದಿಲ್ಲ. ಕ್ಲಿಯರ್ ಆದರೂ ಕೂಡ ಕ್ಲಿಯರ್ ಆಗ್ತಿಲ್ಲ ಅನ್ನೋ ಹಾಗೆ ಅವರ ಒಂದು ಮನಸ್ಸಲ್ಲಿ ಕೂರಿಸ್ಕೊಂಡಿರೋದ್ರಿಂದ ಅದೇ ಒಂದು ಮಾನಸಿಕ ಕಾಯಿಲೆ ಥರನೂ ಕೂಡ ತುಂಬ ಜನ ಆಗ್ತಾ ಇದೆ, ತುಂಬ ಜನಕ್ಕೆ ಆಗ್ತಾ ಇದೆ. ನೋಡಿ, ಇವತ್ತು ಟಿಪ್ಸ್ ಹೇಳ್ಕೊಡ್ತಾ ಇದ್ದೀನಿ. ಒಂದು ವೈಟ್ ಪೇಪರ್ನ ತೆಗೆದುಕೊಳ್ಳಿ. ಆ ವೈಟ್ ಪೇಪರ್ ಹಿಂಭಾಗ ಅರಿಶಿನವನ್ನು ಹಚ್ಚಬೇಕು, ಅಥವಾ ನಾಲ್ಕು ಮೂಲೆಗೂ ಲೈಟಾಗಿ ಒಂದು ಸ್ವಲ್ಪ ಅರಿಶಿನವನ್ನು ಹಚ್ಚಿ. ಈಗ ನಿಮ್ಗೆ ನೆಗೆಟಿವ್ ಎನರ್ಜಿ ಕಾಡ್.